ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ನಿಂದ ಯಲಬುರ್ಗಾ ಪಟ್ಟಣದಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನೂತನ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರನ್ನು ಸನ್ಮಾನಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಶಾಸಕ ಬಸವರಾಜ ರಾಯರೆಡ್ಡಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಮರೇಗೌಡ ಪಾಟೀಲ್, ಮಾಜಿ ಸಂಸದ ಸಂಗಣ್ಣ ಕರಡಿ, ಮುಖಂಡರಾದ ಯಂಕಣ್ಣ ಯರಾಸಿ, ಬಸವರಾಜ್ ಉಳ್ಳಾಗಡ್ಡಿ, ಹನುಮಂತಗೌಡ, ಕೃಷ್ಣ ಇಟ್ಟಂಗಿ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರ ಎರಡು ಸಾವಿರ ಲೇ, ನಾನು ಹನ್ನೆರಡು ಚುನಾವಣೆ ಮಾಡೀನಿ,
ಸನ್ಮಾನ ಸ್ವೀಕರಿಸಿದ ಬಳಿಕ ರಾಜಶೇಖರ್ ಹಿಟ್ನಾಳ್ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಬದ್ಧವಾಗಿದ್ದು ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಭರವಸೆ ನೀಡಿದರು.
ಚುನಾವಣೆ ನಾನು ಮಾಡಿ ನನಗೆ ಅನುಭವ ಐತಿ, ಕ್ಷೇತ್ರ ಲೀಡ್ ಆಕೈತಿ, ಆದ್ರೆ ನಾವು ಕ್ಯಾಂಡಿಡೇಟ್ ಆದ್ರೆ ಯಾವ ಇರ್ತದೆ ತಂಗಡಿಗೆಂಡರಿಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಯಲಬುರ್ಗಾ ಕ್ಷೇತ್ರವನ್ನು ನೀವು ಲೀಡ್ ಕೊಟ್ಟಿರಿ, ಗೌರವ ಕೊಟ್ಟಿದ್ದೀರಿ. ತಾವೆಲ್ಲರೂ ಕೂಡ ಕಾರ್ಯಕರ್ತರಿಂದ ಹಿಡಿದು ಕಟ್ಟ ಕಡೆ ಮತದಾರರಿಗೆ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆ ಕೂಡ ಸಲ್ಲಿಸಿ ಬಯಸ್ತೀನಿ. ಇವತ್ತು ಮೋದಿಯವರು ಹೆಸರು ಹೇಳ್ಕೊಂತ ಹೋಗೋದು ಅಷ್ಟೇ ಅಲ್ಲ, ಲೋಕಸಭಾ ಸದಸ್ಯರು ನಾವು ಕೆಲಸ ಮಾಡ್ಬೇಕನ್ನೋ ಮಾತನ್ನು ಹೇಳಿದ್ರು.
ಸಚಿವ ಶಿವರಾಜ್ ತಂಗಡಗಿ ಅಧಿಕಾರ ಸಿಕ್ಕಾಗ ಜನರ ಸೇವೆ ಮಾಡಬೇಕು, ಅದು ನಮ್ಮೆಲ್ಲರ ಉದ್ದೇಶವಾಗಬೇಕೆಂದು ಹೇಳಿದರು.
ಹೊಗಳೋದು ತಪ್ಪಲ್ಲ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂದಿರಾ ಗಾಂಧಿ ಅವ್ರನ್ನ ಈ ದೇಶದ ದುರ್ಗೆ, ನೀನು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲೆ ಅಂತ ಔಷಧಿಗ ಹೇಳಿದಂತ ಉದಾಹರಣೆಗಳು ಇವತ್ತು ರೆಕಾರ್ಡ್ ಆಗಿ ಉಳಿದಿದ್ದಾವೆ. ಅದಕ್ಕೆ ನಾವೇನ್ ಕೆಲಸ ಮಾಡ್ತೀವಿ, ಯಾವ ರೀತಿ ಅಧಿಕಾರದಾಗಿದ್ದಂತ ಏನ್ ಕೆಲಸ ಮಾಡ್ತೀವಿ, ಅದು ಬಹಳ ಮುಖ್ಯ.
ಬಸವರಾಜ ರಾಯರೆಡ್ಡಿ ಕ್ಷೇತ್ರದಲ್ಲಿ ಮತದಾರರು ಕಾಂಗ್ರೆಸ್ ಕೈ ಹಿಡಿದಿದ್ದು ಜನರ ಕಲ್ಯಾಣಕ್ಕೆ ಬದ್ಧ ಎಂದು ತಿಳಿಸಿದರು.
ಪರಿಸ್ಥಿತಿ ಹೇಗೆ ಬಂದಿದೆ ಅಂದ್ರೆ, ಈ narendra modi ಸರ್ಕಾರ ಮೊದಲು ನಡೆದಂಗೆ ನಡೆಯೋಕ್ಕಾಗಲ್ಲ, ಡಿಕ್ಟೇಟ್ ಮಾಡ್ಲಿಕ್ಕೆ ಆಗಲ್ಲ. ಆ ಇದನ್ನ ಮಾಡ್ತೀನಿ, ಆ ಜನಾಂಗಕ್ಕೆ ಮಾಡ್ತೀನಿ. ನೋ, ನೀವು ಲೆಕ್ಕ ಹಾಕಿ ಜಾತಿ ಧರ್ಮದ ಆಧಾರದ ಮೇಲೆ ಚುನಾವಣೆಗಳು ನಡೆಯೋದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಅಯೋಧ್ಯ ಲೋಕಸಭಾ.